ಸಾವಿರ ಹಳ್ಳಿಯ ಸರದಾರ ಬಂದ ನೋಡೋ ಬಿಡಾತಿದ್ದೀರ. ಯಾರಿವ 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 ಯಾರಿವನು
<laughs> ಕೆಟ್ಟ ಸಾಮ್ರಾಜ್ಯವನ್ನು ಸುಟ್ಟು ಒಳ್ಳೆಯ ಸಾಮ್ರಾಜ್ಯವನ್ನು ಸ್ಥಾಪಿಸಿ ಅಸತ್ಯದ ನೀತಿಯನ್ನು ನಾಶ ಮಾಡಿ ಸತ್ಯದ ನೀತಿಯನ್ನು ಎತ್ತಿ ತೋರಿಸಲು ಗಂಡುಗಚ್ಚಿ ಹಾಕಿ ನಿಂತಿದ್ದಾನೆ ಈ ನರಹರಿ ನರಹಂತಕ. ಶಿವ, <laughs> ಇಡೀ ಭೂಮಂಡಲವನ್ನೇ ತಲೆ ಮೇಲೆ ಹೊತ್ತು ನಿಂತಿರುವ ಆದಿಶೇಷನ ಅವತಾರದ ಈ ನರಹಂತಕ ನಿನ್ನ ಆಸ್ತಿ ಎತ್ತಿ ಹಾಕುವುದೇನೋ ಅಸಾಧ್ಯದ ಮಾತಲ್ಲ. ಇನ್ನೂ ಕೆಲವೇ ದಿನಗಳಲ್ಲಿ ನಿನ್ನೆಲ್ಲ ಸರ್ವಾಸ್ತಿಗೆ ನಾ ಒಡೆಯನಾಗಿ <laughs> ಮಂದಾರ ಪುಷ್ಪದಂತೆ ಅರಳಿ ನಿಂತಿರುವ ಆ ನಿನ್ನ ತಂಗಿಗೆ ಗಂಡನಾಗದೆ ಪ್ರಳಯಾಂತಕ ನಾನಾಗದಿದ್ದರೆ ನನ್ನ ಹೆಸರು ನರಹಂತಕನೇ ಅಲ್ಲ.
ನಮಸ್ಕಾರ ಧನಿಕರಿಗೆ.
ಓಹೋ, ಬರಬೇಕು ಬರಬೇಕು. ಗಂಡುಗಲಿ ಎನಿಸಿಕೊಂಡಿರುವ ಶಿವನ ಅಣ್ಣನಾದ ವಸಂತನ ಆಗಮನ ನನ್ನ ಮನೆಗೆ ಬಂದ ಕಾರಣ
ಅವಶ್ಯ ಅವಶ್ಯಕತೆ ಇದ್ದಾಗ ಆಗಮನಿಸಬೇಕಾಗುತ್ತದೆ ಶ್ರೀಮಂತರೇ.
ಅಂದರೆ ನಿನ್ನ ಮಾತಿನ ಅರ್ಥ?
ಧನಿಕರಾದ ತಾವು ನಮ್ಮ ಹೊಲದಲ್ಲಿ ಸರೈ ಫ್ಯಾಕ್ಟರಿ ಕಟ್ಟಿಬಿಡಿರೆಂದು ತಮ್ಮಲ್ಲಿ ಬೇಡಿಕೊಳ್ಳಲು ಬಂದಿರುವ ಶ್ರೀಮಂತರೇ.
ವಸಂತ, ಈ ನರಹಂತಕ ಒಮ್ಮೆ ನಿರ್ಧಾರ ಮಾಡಿದ ಮೇಲೆ ಅದನ್ನು ತಪ್ಪಿಸಲು ಆ ದೇವರಿಂದಲೂ ಸಾಧ್ಯವಿಲ್ಲ.
ನಿಮ್ಮ ಹೊಲದಲ್ಲಿ ಸಾರಾಯಿ ಫ್ಯಾಕ್ಟರಿ ಕಟ್ಟುವ ವಿಷಯದಲ್ಲಿ ಇಡೀ ಪ್ರಪಂಚವೇ ನನಗೆದುರಾಗಿ ರಕ್ತದ ಸುರಿಮಳೆ ಸುರಿದರೂ ಚಿಂತೆ ಇಲ್ಲ, ಫ್ಯಾಕ್ಟರಿಯನ್ನು ಮಾತ್ರ ಕಟ್ಟೇ ಕಟ್ಟುತ್ತೇನೆ.
ದಯವಿಟ್ಟು ಹಾಗೆ ಹಠ ಮಾಡಬೇಡಿ ಸೌಕರ್ಯ, ಹಠ ಮಾಡಬೇಡಿ. ಹಠ ಮಾಡಿ ನಿಮ್ಮ ಛಲವನ್ನು ಸಾಗಿಸಿ ಈ ಬಡವನ ಬಾಳಿಗೆ ಮುಳ್ಳಾಗಬೇಡಿ ಶ್ರೀಮಂತರೇ, ಮುಳ್ಳಾಗಬೇಡಿ.
ವಸಂತ, ನಿಮ್ಮ ಹೊಲದಲ್ಲಿ ಸಾರಾಯಿ ಫ್ಯಾಕ್ಟರಿ ಕಟ್ಟಲು ಇಡೀ ಸರ್ಕಾರವೇ ನನಗೆ ಫುಲ್ ಪರ್ಮಿಷನ್ ಕೊಟ್ಟಿರುವಾಗ ನನಗೆ ಯಾರ ಭಯವಿಲ್ಲ ಈ ನಾಡಿನಲ್ಲಿ. ಅಂದಾಗ ನೀನೆಷ್ಟು ಹತ್ತು ಒತ್ತಿ ಬೇಡಿಕೊಂಡರೂ ಕರಗಲಾರದು ಈ ನರಹಂತಕನ ಮನ. ಸುಮ್ಮನೆ ನನ್ನ ತಲೆ ಬಿಸಿ ಮಾಡದೆ ಹೊರಟು ಹೋಗು ಇಲ್ಲಿಂದ.
ನೋಡು ಶ್ರೀಮಂತರೇ, ಎಷ್ಟು ದಿನ ನಮ್ಮ ಮನೆತನಕ್ಕೆ ನೆರಳಾಗಿ ನಿಂತು ಬಡವರಿಗೆ ಕಣ್ಣಾದ ತಾವು ಈ ರೀತಿ ಮಾತನಾಡುವುದು ಸರಿಯಲ್ಲ ಶ್ರೀಮಂತರೇ. ನಮ್ಮ ಹೊಲದಲ್ಲಿ ಸರೈ ಫ್ಯಾಕ್ಟರಿ ಕಟ್ಟುವ ವಿಷಯ ಎಂದು ಬಿಟ್ಟು ಬೇಕಾದರೆ ನನ್ನ ಪ್ರಾಣ ಕೊಡು ಅಂದರೆ ಕೊಡುತ್ತೀನಿ. ನಿಮ್ಮ ನಿರ್ಧಾರವನ್ನು ಬದಲಿಸುವ ದನಿಕರೇ, ನಿಮ್ಮ ಕಾಲಿಗೆ ಬಿದ್ದು ಬೇಡಿಕೊಳ್ಳುತ್ತೇನೆ.
ಸರಿ ಆಚೆ ಬಡವ. ಈ ನರಹಂತಕನ ನಿರ್ಧಾರ ಬದಲಾಗಬೇಕಾದರೆ ನೀನು ನಿನ್ನ ತಮ್ಮನನ್ನು ಓದಿಸಲು ನನ್ನಿಂದ ತೆಗೆದುಕೊಂಡ ಎಪ್ಪತ್ತು ಸಾವಿರ ಹಣ ಕೊಡು. ಅಂದಾಗ ಬಿಟ್ಟು ಬಿಡುವೆ ನಾನು ನಿಮ್ಮ ಹೊಲದಲ್ಲಿ ಸಾರಾಯಿ ಫ್ಯಾಕ್ಟರಿ ಕಟ್ಟುವುದನ್ನು. ಇಲ್ಲದಿದ್ದರೆ ಆ ಸಾಲದ ಅಡಿವಿನಲ್ಲಿ ಬರೆದುಕೊಡು ನಿನ್ನ ಹೆಸರಿಗಿದ್ದ ಆ ಹೊಲವನ್ನು.
ಈ ವಿಷಯದಲ್ಲಿ ನನ್ನ ಪ್ರಾಣ ಹೋದರೂ ಚಿಂತೆ ಇಲ್ಲ, ಆದರೆ ನನ್ನ ಆಸ್ತಿ ನಿನಗೆಂದು ನಾ ಬರೆದ ಕೊಡಲಾರೆ.
ಬರೆದು ಕೊಡದಿದ್ದರೆ ಸಹಿಸಿಕೋ ಮಗನ ಈ ದಂಡೌಲಿ ನಾಯಕ ನರಹಂತಕನ ಹೊಡೆತವನ್ನು.
ಒಡಿಬೇಡಿ ಶ್ರೀಮಂತರೇ, ಒಡಿಯಬೇಡಿ. ಹಠ ಮಾಡಿ ನನ್ನ ಒಡೆದು ಬಡಿದು ಈ ರೀತಿ ನನಗೆ ಚಿತ್ರಹಿಂಸೆ ಕೊಟ್ಟಿದ್ದು ನನ್ನ ತಮ್ಮ ಶಿವನಿಗೆ ಗೊತ್ತಾದರೆ ನಿನ್ನ ರುಂಡ ಹೋಗುವುದು ಖಂಡಿತ.
ರುಂಡ ಹತ್ತೂರಿಗೆ ಒಡೆಯನಾದ ಈ ನರಹಂತಕನ ರುಂಡ ತೆಗೆಯುವಷ್ಟು ಶೂರನಿರುವನೇ ನನ್ನ ತಮ್ಮ ಶಿವ. ಈ ನರಹಂತಕನನ್ನು ಎದುರಿಸುವ ಧೈರ್ಯ ಅವನಿಗಿದ್ದರೆ ನೇರವಾಗಿ ಬಂದು ಈ ಹುಲಿಯನ್ನು ಎದುರಿಸುತ್ತಿದ್ದ. ಅದನ್ನು ಬಿಟ್ಟು ಕೈಲಾಗದ ಹೇಡಿಯಂತೆ ನಿನ್ನನ್ನು ಕಳಿಸಿದ್ದಾನಲ್ಲ ನಿನ್ನ ತಮ್ಮ ಶಿವ. ಅವನ್ಯಾವ ಮಹಾಶೂರ? ಒಂದು ವೇಳೆ ಅವನಲ್ಲಿ ಶೂರನ ರಕ್ತವೇ ಅಡಗಿದ್ದರೆ ಬಂದು ತಡೆಯಲಿ ನರಹಂತಕನನ್ನು.
ಲೇ ಸಾವುಕಾರ, ಅಂದು ನನ್ನ ತಮ್ಮನನ್ನು ನಾನು ತಡೆಯದಿದ್ದರೆ ಎಷ್ಟೊತ್ತಿಗೆ ನಿನ್ನ ಹೆಣ ಹಕ್ಕಿ ಪಕ್ಷಿಗಳಿಗೆ ಅನ್ನವಾಗುತ್ತಿತ್ತು ಮಗನೇ. ಅದನ್ನೆನ್ನು ನೀನು ಲೆಕ್ಕಿಸದೆ ಅಗರ್ಭ ಸಿರಿಮಂತ ನಾನೆಂದು ನಿಗಿರಿ ಆಡಿದರೆ ನಿನ್ನ ದೇಹವನ್ನು ಮೆಟ್ಟಿ ಸೆಳ್ಳಲು ಬರುಸೋ ಎಂಬ ಹಾಯ್ದೊತ್ತಿಗೆ ಬಂದೆ ಬರುತ್ತಾನ ನನ್ನ ತಮ್ಮ ಸಿಡಿದೆದ್ದ ಶಿವನಾಗಿ.
ಸಿಡಿದೆದ್ದ ಶಿವ.
ಈ ನರಹಂತಕನ ಸಿಂಹದ ಗರ್ಜನೆಗೆ ಹೆದರಿ ಹೇಡಿಯಾಗಿ ಕುಳಿತಿರುವ ಅವನ್ಯಾವ ಸಿಡಿದದ್ದ ಶಿವನಲೇ ನಿನ್ನ ತಮ್ಮ.
ಮೆಟ್ಟಿದ ನಾಡು.
ನಿಗಿರ್ಯಾಡಬೇಡ ನರತಕ, ನಿಗಿರ್ಯಾಡಬೇಡ. ನಿಗಿರ್ಯಾಡಿದವರ ಕಿತ್ತಿಕೊಳ್ಳಬೇಡ. ಕೂಗಿದವರ ಕೂಗಿನಲ್ಲಿ ಕರೆದವರ ಕಣ್ಮುಂದಿರುವನು ಹನುಮನ ಆರ್ಭಟದ ಶೂರ ಶಿವ.
ಲೇ ಶಿವ,
ಮರ್ಯಾದೆಯಿಂದ ಶಿವರಾಜ ಅಂತ ಮಗಳು.
ಲೇ ಶಿವ, ಶಿವ ಶಿವರಾಜನೆಂದು ನೀ ಗುಬ್ಬಚ್ಚಿ ಎಂದೇ ಹಾರಾಡಿದರೆ ಸೇಡಿನ ಸರ್ಪವಾಗಿ ನಿಮ್ಮಂತ ಗುಬ್ಬಚ್ಚಿಗಳನ್ನು ನುಂಗಿ ನೀರು ಕುಡಿಯುತ್ತಾನೆ ಈ ನರಹಂತಕ.
ಸೇಡಿನ ಸರ್ಪವಾಗಿ ನೀನಂತ ಗುಬ್ಬಚ್ಚಿಗಳನ್ನು ನುಂಗಲ ಬಂದರೆ ಹದ್ದಾಗಿ ಹಾರಿ ಹೋಗಿ ನಿನ್ನ ಸರ್ಪದೆಡೆ ಸಿಡದು ಬಿಡುವುದಿಲ್ಲ ಈ ಶಿವ.
ಲೇ ಹರಾಂಕೋರ್ ನನ್ನ ಮಗನೇ, ಗಂಡದೇ ಶೂರ ನಾನೆಂದು ಎದೆಯುಬ್ಬಿಸಿ ನೀ ಪುಂಡನಂತೆ ಹಾರಾಡಿದರೆ ಹಾರಾರಿ ಬರುವ ನಿನ್ನ ಎದೆಗೆ ಒದ್ದು ಬಾತೂರನಂತೆ ಎದ್ದು ನಿಲ್ಲುತ್ತಾನೆ ಈ ನರಹಂತಕ ಎನ್ನುವುದನ್ನು ನಿನ್ನ ಇತಿಹಾಸದ ಬಾಳಪುಟದಲ್ಲಿ ಬರೆದಿಟ್ಟುಕೋ ಮಗನೇ. ಇದೆಲ್ಲವನ್ನು ನೀ ತಿಳಿಯದೆ ನನ್ನ ಮೇಲೆ ನಿನ್ನ ಪುಂಡತನ ತೋರಿಸಲು ಬಂದರೆ ಇನ್ನು ಕೆಲವೇ ನಿಮಿಷದಲ್ಲಿ ಹಾರುವುದು ನಿನ್ನ ಪ್ರಾಣದ ಉಸಿರು ನನ್ನ ಕೈಯಲ್ಲಿ.
ನೀನು ನನ್ನ ಪ್ರಾಣದ ಉಸಿರು ನಿಲ್ಲಿಸುವುದಕ್ಕಿಂತ ಮುಂಚೆ ನಿನ್ನ ದೇಹ ಉರಿಯಾಗಿ ಹೋಗುವುದು ಈ ಶಿವನ ಕೈಯಲ್ಲಿ. ಈ ಶಿವ ಹುಟ್ಟಿರುವುದೇ ನಿಮ್ಮಂತ ನರವ್ಯಾಘ್ರ ನರಂತಕರೇ ಇದೆ ಹೇಳಿ ಅವರ ಬಿಸಿ ರಕ್ತ ಕುಡಿಯಲ್ಲ. ಮುಗೀತು ಲೇದರಕ್ತ ಕಾಡಿನ ಆಯುಷ್ಯ.
ಲೇ ಶಿವ,
ಕೊಂದು ಜೈಲು ಸೇರುವುದು ಬೇಡವಪ್ಪ, ಬೇಡ, ಬಿಟ್ಟು ಬಿಡ ಶಿವ ಇವನನ್ನು.
ಅಣ್ಣ, ಅಂದು ನೀನು ನನ್ನನ್ನು ತಡೆಯದಿದ್ದರೆ ಇಂದು ನೀನು ಇವನ ಕಾಲು ಹಿಡಿಯುತ್ತಿರಲಿಲ್ಲ, ಇವನ ಚಾಟಿ ಏಟಿಗೆ ತುತ್ತಾಗುತ್ತಿರಲಿಲ್ಲ. ಜಾಣನಿಗೆ ಮಾತಿನ ಪೆಟ್ಟು, ಕತ್ತೆಗೆ ಲತ್ತೆ ಪೆಟ್ಟು ಎಂಬಂತೆ ಇಂಥ ಕೊಬ್ಬಿದ ಕೋಣಗಳಿಗೆ ಬರೀ ಬಾಯಿ ಮಾತಿನಿಂದ ಹೇಳಿದ ದಾರಿಗೆ ಬರುವುದಿಲ್ಲ ಈ ಬಂಡ ಶ್ರೀಮಂತರು. ಇಂಥವ್ರ ಎದೆ ಶಿರಲು ಇದ್ದೇ ಇದೆಲ್ಲ ನಾಯಿ ನನ್ನ ಪರುಷು.
ಲೇ ಶಿವ, ಈ ಶ್ರೀಮಂತನ ಎದೆ ಸೀಳುತ್ತೇನೆಂದು ಬಂದ ನಿನ್ನಂತ ಎಷ್ಟೋ ಪುಂಡರು ಷಂಡರಾಗಿ ಬಿದ್ದಿದ್ದಾರೆ ಈ ನರಹಂತಕನ ಕಾಲಡಿಯಲ್ಲಿ. ನೋಡು ಶಿವ, ಸುಮ್ಮನೆ ನನ್ನೊಂದಿಗೆ ವೈರತ್ವ ಸಾಧಿಸಿ ಕಳೆದುಕೊಳ್ಳಬೇಡ ನಿನ್ನ ಸರ್ವಾಸ್ತಿಯನ್ನು.
ಅಲೇ ನರಾಂತಕ, ಈ ಗಂಡುಗಲಿ ಶಿವನ ಸರ್ವಾಸ್ತಿ ಕಸಿದುಕೊಳ್ಳಲು ಜೋಡು ಗುಂಡಿಗೆ ನಿನಗೆಲ್ಲ ಸಾಹುಕಾರ. ಈ ಭೂಮಿಯೇ ಬಾಯಿ ಬಿರಿಯಲಿ, ಆಕಾಶವೇ ತೆರಗಿಳಿಯಲಿ, ನಾವು ನಮ್ಮ ಹೊಲದಲ್ಲಿ ನಮ್ಮಣ್ಣ ಸಾಗರನಿಗೆ ಆಸ್ಪತ್ರೆ ಕಟ್ಟಿಸಿಕೊಟ್ಟೇ ಕೊಡ್ತೇವೆ. ಇದಕ್ಕೆ ನೀನೇನಾದರೂ ಅಡ್ಡ ಬಂದರೆ ನಿನ್ನ ರುಂಡ ಕಡಿದು ನಮ್ಮ ಹೊಲದಲ್ಲಿ ಉಗಿದು ಬಿಡ್ತೇನೆ ಮಗನೇ. ಇದು ಈ ನನ್ನ ವೀರ ಪರಶಿವನ ಮೇಲಾಣೆ.
ಆಸ್ಪತ್ರೆ ಕಟ್ಟಿಸಿಕೊಟ್ಟೇ ಕೊಡುತ್ತೇನೆಂದು ಎದೆ ತಟ್ಟಿ ಹೇಳುವ ಬಡಶಿವ, ಈ ನರಹಂತಕ ಪರ್ಮಿಷನ್ ಕೊಟ್ಟರಲ್ಲವೇ ನೀನು ಆಸ್ಪತ್ರೆ ಕಟ್ಟಿಸುವುದು?
ಲೇ ನರಾತಕ, ನಿನ್ನ ಪರ್ಮಿಷನ್ ತೆಗೆದುಕೊಳ್ಳಲು ನೀನೇನು ಸರ್ಕಾರವಲ್ಲ ಮಗನೇ, ಅದಕ್ಕೆಲ್ಲ ಆ ಸರ್ಕಾರವಿದೆ.
ಸರ್ಕಾರ? ಇಡೀ ಸರ್ಕಾರವೇ ಈ ನರಹಂತಕನ ಅಂಗೈಯಲ್ಲಿ ಆಟ ಆಡುತ್ತಿರುವಾಗ ನನ್ನ ಒಪ್ಪಿಗೆ ಇಲ್ಲದೆ ಯಾವ ಸರ್ಕಾರ ಕೊಡುವುದು ನಿನಗೆ ಅನುಮತಿ? ಎಂದಿದ್ದರೂ ನೀನು ಈ ನರಹಂತಕನಿಗೆ ಸಲಾಂ ಹೊಡೆಯಲೇಬೇಕು.
ಲೇ ನರಾಂತಕ, ಈ ಸಮಾಜದಲ್ಲಿ ಈ ಗಂಡುಗಲಿ ಶಿವ ಸಲಾ ಮಾಡುವುದು ಕೇವಲ ಮೂರೇ ಮೂರು ಜನಕ್ಕೆ ಮಾತ್ರ. ಮೊದಲು ನನಗೆ ಜನ್ಮ ಕೊಟ್ಟ ತಂದೆ ತಾಯಿಗಳಿಗಿಂತಲೂ ಹೆಚ್ಚು ಪ್ರೀತಿಯಿಂದ ಸಾಕಿರುವ ಈ ನಮ್ಮ ಅಣ್ಣ, ನಂತರ ಆ ದೇವರು, ಆ ನಂತರ ನನ್ನ ತಂದೆ ಮಾರುತೇಶ್ವರನ್ನು ಬಿಟ್ಟು ಈ ಜನ್ಮದಲ್ಲಿ ನಿಮ್ಮಂತ ಕಟುಕರಿಗೆ ಸಲಾ ಮಾಡಿದು ಶರಣೆಲ್ಲ ರಾಯಿ ಗಂಡು ಹುಲಿಯ ಗುಂಡಿಗೆ ಈ ಶಿವ.
ಲೇ ಬಡವ, ನೀನಾಡಿದ ಮಾತು ಇದೇ ನಿಜವಾಗಿದ್ದರೆ ನಿಮ್ಮ ಹೊಲದಲ್ಲಿಯೇ ತಿಳಿಯಲಿ ನಿನ್ನ ಗಂಡಸ್ತನದ ಪೌರುಷ. ನಾನು ನೋಡೇ ಬಿಡುತ್ತೇನೆ.
ನೋಡು ಶ್ರೀಮಂತರೇ, ನಮ್ಮಿಬ್ಬರ ಕಾದಾಟ ಇನ್ನು ಮುಂದುವರೆದರೆ ಗುಡ್ಡದ ಎತ್ತರಕ್ಕೆ ಹೆಣಗಳ ರಾಶಿಯನ್ನು ಬಿದ್ದು ಶಿವನ ದೇಗುಲದಂತೆ ಇರುವ ನಮ್ಮ ಊರು ಮಶನ ಆಗದರಲ್ಲಿ ಸಂದೇಹವಿಲ್ಲ. ಇದನ್ನು ದಯವಿಟ್ಟು ಇಲ್ಲಿಗೆ ಮುಗಿಸಿಬಿಡಿ. ನಿಮಗೆ ಕೈ ಮುಗಿದು ಬೇಡಿಕೊಳ್ಳುತ್ತೀನಿ.
ಕೈಲಾಗದ ಹೇಡಿಯಂತೆ ಇದನ್ನು ಇಲ್ಲಿಗೆ ನಿಲ್ಲಿಸು ಎಂದು ಹೇಳುವ ವಸಂತ, ನಾಳೆ ಆಗಸ್ಟ್ ಹದಿನೈದರಂದು ನಿಮ್ಮ ಹೊಲದಲ್ಲಿ ನನ್ನ ಫ್ಯಾಕ್ಟರಿ ಅಡಿಗಲ್ಲು ಸಮಾರಂಭ ಖಂಡಿತ ನಡೆಯುತ್ತದೆ. ಅದನ್ನು ತಪ್ಪಿಸಲು ನಿನಗೂ ಸಾಧ್ಯವಿಲ್ಲ, ನಿಮ್ಮಪ್ಪನಿಗೂ ಸಾಧ್ಯವಿಲ್ಲ.
ಲೇ ನರಾಂತಕ, ಈ ಶಿವ ಜೀವಂತವಾಗಿ ಇರುವವರೆಗೂ ಅದು ಮಾತ್ರ ನಿನ್ನಿಂದ ಸಾಧ್ಯವಿಲ್ಲ. ನೀನ್ ಡೇಟ್ ಫಿಕ್ಸ್ ಮಾಡಿರುವ ಅದೇ ಆಗಸ್ಟ್ ಹದಿನೈದರಂದು ನಿನ್ನ ರುಂಡ ಕಳೆದು ನಮ್ಮ ಆಸ್ಪತ್ರೆ ಅಡಿಗಲ್ಲು ಸಮಾರಂಭದ ತೆಂಗಿನಕಾಯಿಯನ್ನಾಗಿ ಒಡೆದು ನಿನ್ನ ರಕ್ತದಿಂದ ಅಡಿಗಲ್ಲು ಸಮಾರಂಭದ ದೀಪವನ್ನಾಗಿ ಉರಿಸದಿದ್ದರೆ ನನ್ನ ಹೆಸರು ಸಿಡಿದೆದ್ದ ಶಿವನೇ ಅಲ್ಲವೆಂದು ತಿಳಿ. ಬಾ, ನಾವು ಹೋಗೋಣ.
ಗಂಡು ಮೆಟ್ಟಿದ ನಾಡು ಗಂಡುಗಳ ಬೈಡು, ಗಂಡು ಮೆಟ್ಟಿದ ನಾಡು ಗಂಡುಗಳ ಬೈಡು. ಶಿವ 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 ದಿರ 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 ಸುರ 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 ವೀರ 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 ಇವನೇ.
ಧಗ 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 ಹುದುಗಿತಿದೆ, ಧಗ ಹುದುಗಿತಿದೆ, ಧಗ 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 ಹುದುಗಿತಿದೆ, ಧಗ ಹುದುಗಿತಿದೆ. ಅಂತಕ ನರ ಹಂತಕ, ಅಂತಕ ನರ ಹಂತಕ.
ಹೋಗು ಶಿವ ಹೋಗು, ನಿನಗೇನು ಗೊತ್ತು ಈ ನರಹಂತಕನ ಕುತಂತ್ರ? ನಾಳೆನೇ ನಿನಗೊಂದು ಗತಿ ಕಾಣಿಸದಿದ್ದರೆ ನನ್ನ ಹೆಸರು ನರಹಂತಕನೇ ಅಲ್ಲ ಅಲ್ಲ.